ನಮಸ್ಕಾರ, Nimma Halli Madhu YouTube channel ನೋಡ್ತಾರೋ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ. ಏನಪ್ಪ ಇವತ್ತು ಏನು ವಿಡಿಯೋಗಳು ನಾಳೆಗೆ ಹಾಕ್ಬೇಕಾದ್ರೆ ಪ್ರತಿ ಸಂಜೆ ನಾನು ನಿಮ್ಮ ಹತ್ರ ನಮ್ಮ ತೋಟದಲ್ಲಿ ಕೂತು ಇದೇ ನಮ್ಮ ಸುಭಾಷ್ ಪಾಳೇಕರ್ ಅವರ ಜೀವಾಮೃತದ ಸಾಧನೆ ಸಾಧನ ಏನು ಕಂಡುಹಿಡಿದಿದ್ದಾರೆ, ಪ್ರಿಂಟೌಟ್ ಸಿಸ್ಟಮ್ ಜಾಗದಲ್ಲಿ ಕೂತು ಮೆಟ್ಲುಗಳ ಮೇಲೆ ಕೂತು ತೋಟದಲ್ಲಿ ನಾನು ನಿಮಗೆ ಸತ್ಯವನ್ನು ಹೇಳುವ ಕೆಲಸವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಪ್ರತಿನಿತ್ಯ ನಾನು ವಿಡಿಯೋಗಳು ನನ್ನ ಇದೇ ಜಾಗದಲ್ಲಿ ರಿಲೀಸ್ ಆಗ್ತಾ ನಾನು ಕಂಟೆಂಟ್ನ ಮಾಡೋದು. ಯಾಕೆ ಈ ಜಾಗನ ಆರಿಸ್ಕೊಂಡಿದ್ದೀನಿ ಅಂದರೆ, ಭೂಮಿ ತಾಯಿ ಮೇಲೆ ಕೂತು ಜನರಿಗೆ ಸುಳ್ಳನ್ನು ಹೇಳಬಾರದು ಅನ್ನೋ ಒಂದು ಉದ್ದೇಶದಲ್ಲಿ ನಮ್ಮ ಸುಭಾಷ್ ಪಾಳೇಕರ್ ಅವರ ಕೃಷಿಯ ಬಗ್ಗೆ ನಾನು ಇದೇ ಜಾಗದಲ್ಲಿ ಕೂತು ಮಾತಾಡಬೇಕಂತ ಅವರ ವ್ಯಕ್ತಿತ್ವದ ಮತ್ತು ಅವರ ಕೃಷಿಯನ್ನು ಸಹ ಇವತ್ತು ನಾನು ಅಳವಡಿಸ್ಕೊಂಡಿರೋ ರೀತಿ ಅದನ್ನು ನಿಮಗೆ ಎಳೆ ಎಳೆಯಾಗಿ ನಾನು ಇದೇ ಜಾಗದಲ್ಲಿ ಕೂತು ಹೇಳಬೇಕು ಅಂತ ನಾನು ಈ ತೋಟನೇ ಸ್ಟುಡಿಯೋನಾಗಿ ಮಾರ್ಪಾಡು ಮಾಡಿಕೊಂಡಿದ್ದೀನಿ. ಎಲ್ಲರೂ ದಯವಿಟ್ಟು ಬೆಂಬಲ ಕೊಡಬೇಕು. ಈ Nimma Halli Madhu YouTube ಚಾನಲ್ನ ಯಶಸ್ವಿಗೊಳಿಸಬೇಕು. ಮತ್ತು ಈ ಯಶಸ್ವಿಗೊಳಿಸಿದ್ರೆ ನನ್ನಲ್ಲಿರುವ ಹೆಚ್ಚು ಹೆಚ್ಚು ಈ ಕೃಷಿಗೆ ಸಂಬಂಧಪಟ್ಟಿದ್ದಂಥ ನಾನು ಅನುಸರಿಸ್ತಿರುವಂಥ ಕ್ರಮಗಳನ್ನು ಇಂಚಿಂಚು ಮಾಹಿತಿನ Nimma Halli Madhu YouTube ಚಾನಲಲ್ಲಿ ಕೊಡ್ತಾ ಹೋಗ್ತೀನಿ. ಸುಭಾಷ್ ಪಾಳೇಕರ್ ಬಗ್ಗೆ ನಮಗೆ ಮಾತಾಡಬೇಕು ಅಂದರೆ ಸುಮಾರು ಒಂದು ದಿನ ಆದ್ರೂ ಪೂರ್ತಿ ಬೇಕು, ಅಷ್ಟು ವಿಷಯಗಳು ನಮ್ಮ ಪಾಳೇಕರ್ ವಿಷಯದಲ್ಲಿದೆ. ಅವರ ಕೃಷಿ ನನಗೆ ನಿಜವಾಗ್ಲೂ ಇಷ್ಟು ವರ್ಷಗಳ ಕೃಷಿಲಿ ನಾನು ಬುದ್ಧಿ ತಿಳಿದಂಗೆ ನೋಡ್ತಾ ಇರುವಂಥ ಜನ ಜೀವನಗಳ ನೋಡ್ಕೊಂಡ್ಬಂದಿದ್ದೀನಿ. ಅದರ ಹಾನಿನೂ ಕೂಡ ನೋಡಿದ್ದೀನಿ. ಆದರೂ ನೋವುಗಳನ್ನು ಕೂಡ ಎಲ್ಲೋ ಒಂದು ಕಡೆ ನನಗೆ ಬೇಗ ಪ್ರಕೃತಿ ಮಾತೆ ತಿಳಿಸ್ಕೊಟ್ಬಿಡ್ತು. ಆ ಪ್ರಕೃತಿ ಮಾತೆ ತಿಳಿಸ್ಕೊಟ್ಟ ಮೇಲೆ ನನಗೆ ಈ ಯಾರೂ ಕೂಡ ಬೆಂಬಲವನ್ನು ಕೊಡದಂಥ ಕಾಲದಲ್ಲಿ ನನಗೆ ಸಹಾಯ ಮಾಡಿದಂಥ ಒಂದು ಪುಸ್ತಕ ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ. ಈ ಪುಸ್ತಕ ನನಗೆ ತುಂಬ ಅನುಕೂಲವನ್ನು ಮಾಡಿಕೊಡ್ತು. ಮತ್ತು ನನ್ನ ಕೃಷಿಯ ಚಟುವಟಿಕೆಗಳನ್ನು ಜ್ಞಾ ಆ ಜ್ಞಾನವನ್ನು ಆ ಪುಸ್ತಕದಲ್ಲಿ ಆ ಮಹಾನುಭಾವ ಬರೆದಿರುವುದು ಕೂಡ ಅಕ್ಷರಶಃ ಸತ್ಯವಾಗಿದೆ. ಈ ಪುಸ್ತಕವನ್ನು ನಾನು ಓದೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನನಗೆ ಒಂದು ಇತ್ತೀಚೆಗೆ ನಡೀತಾ ಇರುವಂಥ ಏನು ಈ ಕೃಷಿಯ ಬಗ್ಗೆ ಆಹ್ವಾನಕಾರಿಗಳು ವಿಷಯಗಳು ಹೇಳ್ತಾ ಬರ್ತಾ ಇದ್ದಾರೆ. ದಯವಿಟ್ಟು ಒಂದು ಸಲ ಇವರ ಪುಸ್ತಕವನ್ನು ಓದಿ ಪ್ರಾಮಾಣಿಕವಾಗಿ ಈ ಅವರು ಹೇಳಿರುವ ಒಂದು ನಾಲ್ಕು ಏನು ನಾಲ್ಕು ಒಂದು ಗೈಡೆನ್ಸ್ ಕೊಟ್ಟಿದ್ದಾರೆ, ಆರ್ದ್ರತೆ ಮತ್ತು ತೇವಾಂಶ ಮತ್ತು ಜೀವಾಮೃತ ಮತ್ತು ಬೀಜಾಮೃತ, ಇದನ್ನು ನೀವು ಕರೆಕ್ಟಾಗಿ ಪಾಲಿಸಿದ್ದೇ ಆದಲ್ಲಿ ಈ ಕೃಷಿಲಿ ನಿಜವಾಗ್ಲೂ ಸಕ್ಸಸ್ ಇದೆ. ಇದನ್ನು ಖಂಡಿತ ನಾವು ಸಕ್ಸಸ್ ಮಾಡ್ಬೋದು. ನಾನು ಇವಾಗ ನನ್ನ ಕೃಷಿ ಹೇಗೆ ಬರ್ತಿದೆ ಅಂದರೆ, ನಾನು ಏನು ನಿರ್ಧಾರ ಮಾಡಿದ್ದೀನಿ ಅಂದರೆ, ಅವರೇ ಬರೆದಿರುವಂಥ ಒಂದು ಪುಸ್ತಕ ತತ್ವಶಾಸ್ತ್ರ ಮತ್ತು ತಂತ್ರಜ್ಞಾನ ಬುಕ್ಕಲ್ಲಿ ಓದಿದಾಗ ಲಾಸ್ಟ್ ಟೈಮ್ನಲ್ಲಿ ನನಗೆ ಇನ್ಯಾರಿಗೂ ಈ ವಿಷಯದ ಬಗ್ಗೆ ನಾನು ಜಾಸ್ತಿ ಅವ್ರನ್ನ ಕ್ವಶನ್ಗಳು ಕೇಳೋಕ್ಕೆ ಹೋಗಲ್ಲ. ಯಾಕೆಂದರೆ ಅವ್ರ ತೋಟಗಳ್ಗೆ ಹೋಗ್ತೀನಿ, ಅವರು ಏನು ಹೇಳ್ತಾರೆ, ಸುಭಾಷ್ ಪಾಳೇಕರ್ ಕೃಷಿನ ನಾನು ಅಳವಡಿಸ್ಕೊಂಡಿದ್ದೀನಿ ಅಂತಾರೆ ಕೆಲವರು. ಆದರೆ ಎಲ್ಲೋ ಒಂದು ಕಡೆ ಮೌಲ್ಯವರ್ಧನೆ ಮಾಡುವ ಒಂದು ಚಟದಲ್ಲಿ ಮಾಡುವುದು ತುಂಬ ಒಳ್ಳೆಯದು, ಮೌಲ್ಯವರ್ಧನೆ ಮಾಡಿ, ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವರು ಹೇಳಿರುವಂಥ ಕ್ರಮಗಳನ್ನು ದಯವಿಟ್ಟು ಪ್ರಾಮಾಣಿಕವಾಗಿ ಪಾಲಿಸಿ. ಒಂದು ಸಲ ಕೊಟ್ಟಿಗೆ ಗೊಬ್ಬರಗಳು ಏರಿಸೋದು, ಇನ್ನೊಂದು ಕಡೆ ಇನ್ನೊಂದು ಹಾಕೋದು, ಇನ್ನೊಂದು ಮಾಡೋದು, ಮತ್ತು ಹೆಸರು ಮಾತ್ರ ಸುಭಾಷ್ ಪಾಳೇಕರ್ ಎನ್ನುವುದು ಮಾಡುವುದು ತುಂಬ ಅದು ನಿಮಗೆ ನೀವು ಒಂದು ಆತ್ಮಸಾಕ್ಷಿಗೆ ಸೊ ನೀವು ತಪ್ಪು ಮಾಡ್ಕೊಂಡಂಗೆ ಅದನ್ನು. ಏಕೆಂದರೆ ನಾನು ಈ ನಾಲ್ಕು ವರ್ಷದಲ್ಲಿ ಈ ಸುಭಾಷ್ ಪಾಳೇಕರ್ ಕೃಷಿನ ಅಳವಡಿಸ್ಕೊಂಡಾಗ ಪ್ರಾರಂಭಿಕವಾಗಿ ನಾನು ಕೂಡ ಈ ನಾನು ನಿನ್ನೆನೇ ಹೇಳಿದೆ ವಿಡಿಯೋದಲ್ಲಿ, ಕೊಟ್ಟಿಗೆ ಗೊಬ್ಬರಗಳನ್ನ ಅಂದರೆ ನಾಟಿ ಹಸು ಕೊಪ್ಪಳ ಕೊಟ್ಟಿಗೆ ಗೊಬ್ಬರಗಳನ್ನ ಏರಿಸಿದೆ, ನಾಲ್ಕು ಟ್ರ್ಯಾಕ್ಟರ್ ಗೊಬ್ಬರಗಳನ್ನ ನನ್ನ ಇಡೀ ಭೂಮಿಗೆ ಏರಿಸಿದೆ. ಯಾಕೆ ಅಂದರೆ ನಾನು ಪ್ರಾರಂಭಿಕವಾಗಿ ಪಾಳೇಕರ್ ಪುಸ್ತಕವನ್ನು ಇನ್ನೂ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡಿರಲಿಲ್ಲ. ಅರ್ಥ ಮಾಡಿಕೊಂಡಾದ ಮೇಲೆ ನನಗೆ ಅದು ಕ್ಲೀನಾಗೆ ಅದು ಓದ್ತಾ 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 ನನಗೆ ಅವರ ಕಾರಾಗೃಹಗಳು ಮತ್ತು ಪ್ರಾಮಾಣಿಕ ವ್ಯಕ್ತಿ ಸುಭಾಷ್ ಪಾಳೇಕರ್ ಕೃಷಿಗಳನ್ನ ಯಾರು ಅಳವಡಿಸ್ಕೊಂಡಿದ್ದಾರೆ ಅಂಥವ್ರನ್ನ ಮೀಟ್ ಮಾಡಿದಾಗ ಅನ್ನಿಸ್ತು, ಕೇವಲ ಜೀವಾಮೃತ, ಘನ ಜೀವಾಮೃತ ಮತ್ತು ನಾವು ಏಕದಳದಲ್ಲಿ ದ್ವಿದಳ ಗ ಅನ್ನನ್ನು ಮಾಡಿಕೊಂಡು ಈ ಕೃಷಿನ ಸಕ್ಸಸ್ ಮಾಡ್ಬೋದು. ಬುಕ್ಕಲ್ಲೂ ಕೂಡ ಇದನ್ನೇ ಹೇಳಿದ್ದಾರೆ. ಅದನ್ನು ನಾನು ಪ್ರ ಪ್ರಾಮಾಣಿಕವಾಗಿ ಪಾಲಿಸ್ತಾ ಬರ್ತಾ ಇದ್ದೀನಿ ಕೂಡ. ಸೊ ಇಲ್ಲಿ ನನ್ನ ವೈವಿಧ್ಯತೆ, ನನ್ನ ತೋಟದ ವೈವಿಧ್ಯತೆನ ದಿನನಿತ್ಯ ನಾನು ನೋಡ್ತಾ ಬರ್ತಾ ಇದ್ದೀನಿ. ಇಲ್ಲಿ ಆಗುವಂಥ ಚಮತ್ಕಾರಗಳನ್ನು ನಾನು ನೋಡ್ಕೊ ಬರ್ತಾ ಇದ್ದೀನಿ. ಪ್ರಕೃತಿ ಎನ್ನುವುದು ಒಂದು ಚಮತ್ಕಾರ, ವೈಭವೀಕರಣ. ಮಳೆ ಆದ ಮೇಲೆ ನಮ್ಮ ಭೂಮಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಯಾಕೆ ಬೇಸಿಗೆಗಾಲದಲ್ಲಿ ಚೆನ್ನಾಗಿ ಕಾಣಲ್ಲ ಅನ್ನೋದು ಒಂದು ಒಂದು ಎಕ್ಸ್ಟ್ರಾ ಪ್ರಶ್ನೆ ಇಲ್ಲಿ ಉಳಿದಿರುತ್ತೆ. ನಾವು ಬೇಸಿಗೆಲೂ ಕೂಡ ತಂಪಾಗಿ ಕಾಣಬೇಕು ಅಂದರೆ ನಾವು ಅತಿ ಹೆಚ್ಚು ಜೀವಾಮೃತಗಳನ್ನ ಕೊಡ್ತಾ, ಹೊದಿಕೆಗಳನ್ನ ಮಾಡ್ತಾ, ಆ ತೇವಾಂಶವನ್ನು ಕಾಪಾಡ್ತಾ ಬಂದದ್ದೇ ಆದಲ್ಲಿ ನಾವು ಬೇಸಿಗೆಯಲ್ಲೂ ಕೂಡ ಬೇರೆ ಜಮೀನುಗಳು ಮೂಗಿಸೋಸಿ ನೋಡಬೇಕು ಬೇರೆ ರೈತರು. ಆ ರೀತಿ ನಮ್ಮ ಸುಭಾಷ್ ಪಾಳೇಕರ್ ಕೃಷಿ ಅಳವಡಿಸ್ಕೊಂಡಿರುವ ಒಂದು ಜಾಗ ಅದ್ಭುತವಾದ ವಾತಾವರಣವನ್ನು ಸೃಷ್ಟಿ ಮಾಡಿರುತ್ತದೆ. ಇಲ್ಲಿ ನಾನು ಏನನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಮ್ಮ ಸುಭಾಷ್ ಪಾಳೇಕರ್ ಕೃಷಿ ಯಾಕೆ ಮಾಡಬೇಕು? ಇತ್ತೀಚೆಗೆ ಅವರು ಆಂದೋಲನಗಳಲ್ಲಿ ಹೇಳ್ತಾ ಇದ್ದಾರೆ, ನೈಸರ್ಗಿಕ ಕೃಷಿ, ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಅಂತ ಹೇಳಬೇಡಿ, ಗೋ ಆಧಾರಿತ ಕೃಷಿ ಅಂತ ಹೇಳಬೇಡಿ. ಸುಭಾಷ್ ಆಮೇಲೆ ಇನ್ನೊಂದಿದೆ ಶೂನ್ಯ ಬಂಡವಾಳ ಅಂತ ಐತಲ್ವ, ಶೂನ್ಯ ಬಂಡವಾಳ ಮತ್ತು ಗೋ ಆಧಾರಿತ ಕೃಷಿ ಮತ್ತು ಸಹಜ ನೈಸರ್ಗಿಕ ಕೃಷಿ ಅಂತ ಹೇಳಬೇಡಿ.
ನೀವು ಹೇಳೋದಾದರೆ ಸುಭಾಷ್ ಪಾಳೇಕರ್ ಕೃಷಿ ಅಂತ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಇದು ನಮಗೆ ಒಂದು ಸ್ವಲ್ಪ ಮುಜುಗರ ಆಯಿತು ಇಲ್ಲಿ ಆದಿಚುಂಚನಗಿರಿಲಿ. ಇದ್ಯಾಕಪ್ಪ ಇವರು ಬರೀ ಸುಭಾಷ್ ಪಾಳೇಕರ್ ಹೆಸರು ಕೃಷಿನೇ ಹೇಳಬೇಕು ಅಂತ ಅಂತಾದರೆ, ಯಾಕೆ ನಮ್ಮ ಕೃಷಿ ನಾವು ಗೋ ಆಧಾರಿತ ಕೃಷಿ ಅಂತ ಯಾಕೆ ಹೇಳ್ಬಾರ್ದು, ಯಾಕೆ ಮಹಾರಾಷ್ಟ್ರದಲ್ಲಿರುವ ಸುಭಾಷ್ ಪಾಳೇಕರ್ ಕೃಷಿನೇ ಹೇಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಾನೇ ಕ್ವಶನ್ ಹಾಕ್ಕೊಂಡೆ, ನನ್ನ ಮೇಲೆ ನಾನೇ ಅದ್ರ ಬಗ್ಗೆ ಕ್ವಶನ್ಗಳು ಹಾಕ್ಕೊಂಡೆ. ಏನಿದು ಒಬ್ಬ ವ್ಯಕ್ತಿನ ಪ್ರಮೋಟ್ ಮಾಡೋದು ಎಷ್ಟು ಸರಿ ಇಲ್ಲಿ? ಯಾಕೆ ನಾವು ಗೋನ ಗೋಮಾತೆ ಸಗಣಿ ಗಂಧವನ್ನು ಉಪಯೋಗಿಸಿ ಗೋಮಾತೆಯ ಕೃಷಿ ಅಂತ ಹೇಳ್ಬಾರ್ದು ಅಂತ ನಮಗೆ ನಮಗೆ ಒಂದು ಸ್ವಲ್ಪ ಕ್ವಶನ್ ಹಾಕ್ಕೊಂಡು ಆಗ ನನಗೆ ಬೇಜಾರಾಯಿತು ಕೂಡ. ಒಂದು ಸಲ ನಾವು ಈ ಒಂದು ಟ್ರಸ್ಟ್ ಮುಖಾಂತರ ನಾವು ಆದಿಚುಂಚನಗಿರಿಲಿ ಒಬ್ಬ ಸದಸ್ಯನಾಗಿದೆ ನಾನು ಕೂಡ ಟ್ರಸ್ಟಲ್ಲೇ. ಆವಾಗ ಆಗ ನಾನು ಅಲ್ಲಿ ಹೋದಾಗ ಎಲ್ಲರೂ ದುಡ್ಡು ಕೊಡಬೇಕು, ಒಂದು ಅವರಿಗೆ ಒಂದು ಎಪ್ಪತ್ತು ಸಾವಿರದಿಂದ ಎಂಬತ್ತು ಸಾವಿರ, ನಾವು ಮೂರು ದಿನಕ್ಕೆ ಅವ್ರಿಗೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ನನಗೆ ಮೂರು ದಿನಕ್ಕೆ ಎಪ್ಪತ್ತೈದು ಸಾವಿರ ದುಡ್ಡನ್ನು ಕೊಡಬೇಕು ಅಂತ ನಾವೆಲ್ಲ ಪ್ಲ್ಯಾನ್ ಮಾಡಿದ್ದೋ. ಆ ದುಡ್ಡನ್ನು ಅವರಿಗೆ ಕಾರ್ಯಕ್ರಮ ಮುಗಿದ ಮೇಲೆ ನೀಡಕ್ಕೆ ಹೋದಾಗ ಅವರು ಆ ದುಡ್ಡನ್ನು ತಿರಸ್ಕರಿಸ್ತಾರೆ. ನನಗೆ ಈ ಹಣದ ಆಸೆಗೆ ನಾನು ಈ ಸೇವೆಗೆ ಬಂದಿಲ್ಲ, ಜ ನಮ್ಮ ಭಾರತ ಕಣ್ ಭಾರತ ಭೂಮಿಯ ರಕ್ಷಣೆಗಾಗಿ ಮತ್ತು ನಮ್ಮ ರೈತರ ರಕ್ಷಣೆಗಾಗಿ ಹಿತಕ್ಕಾಗಿ ನಾನು ಈ ಸೇವೆನ ಉಚಿತವಾಗಿ ಜನಸಾಮಾನ್ಯರಿಗೆ ತಿಳಿಸ್ತಾ ಇದ್ದೀನಿ ಅಂತ ನಮ್ಮ ಮುಂದೆ ಹೇಳ್ತಾರೆ. ಎಲ್ಲೋ ಒಂದು ಕಡೆ ಅನ್ನಿಸ್ತು, ಎಂಥಂಥವ್ರನ್ನೆಲ್ಲ ನಾವು ನೆನ್ಕೋತೀವಿ, ಇಂಥ ವ್ಯಕ್ತಿನ ಯಾಕೆ ನಾವು ಹೇಳ್ಬಾರ್ದು, ಇಂಥ ಕೃಷಿನ ಯಾಕೆ ನಾವು ಅವ್ರ ಬ ಅವ್ರ ಕೃಷಿಯಿಂದ ಬಾಯಿಲಿ ಸುಭಾಷ್ ಪಾಳೇಕರ್ ಕೃಷಿ ಅಂತ ಹೇಳಿದ್ರೆ ಏನಾಗುತ್ತೆ? ಒಂದು ರೂಪಾಯಿನೂ ಖರ್ಚಿಲ್ಲದೆ ಮೂರು ದಿನ ಪಾಪ ಅವರು ಸಾವಿರಾರು ಜನಗಳ ಕುಣಿಸ್ಕೊಂಡು ಅವರ ಕಲ್ತಿರುವಂಥ ವಿದ್ಯೆ, ಅವರು ಕಂಡುಹಿಡಿದಿರುವಂಥ ಜೀವಾಮೃತದ ಬಗ್ಗೆ, ಈ ಪ್ರಕೃತಿ ಬಗ್ಗೆ ಹೇಳ್ತಾ ಬಂದಿದ್ದಾರೆ. ಹೇಳೋದಂತಲೇ ನಾವು ಅಳವಸ್ ಅಳವಡಿಸ್ಕೊಂಡಾಗ ಅವ್ರು ಹೇಳಿರೋದೆಲ್ಲ ಸತ್ಯ ಕೂಡ ಆಗಿದೆ. ನಾನು ಇವತ್ತು ನೋಡಿ ನಾಲ್ಕು ವರ್ಷದಿಂದ ಎಲ್ಲೂ ನಾಲ್ಕು ವರ್ಷ ಒಂದೇ ಸಲ ನಾನು ಟ್ರ್ಯಾಕ್ಟರ್ ಗೊಬ್ಬರ ಏರಿಸಿರೋದು. ಅದಾದ ಮೇಲೆ ಏಕದಳದಲ್ಲಿ ದ್ವಿದಳ ಜೀವಾಮೃತ ಘನ ಜೀವಾಮೃತ ಕೊಟ್ಟು ಇವತ್ತು ನನ್ನ ಭೂಮಿ ಅಡಿಕೆ ಮರಗಳು ಅದ್ಧೂರಿಯಾಗಿ ಬರ್ತೈತೆ. ಯಾವುದೇ ರೀತಿ ರಾಸಾಯನಿಕಗಳ ಕೇಳ್ತಾ ಇಲ್ಲ, ಯಾವುದೇ ರೀತಿ ಕೊಡಕೆ ಗೊಬ್ಬರಗಳನ್ನ ಕೇಳ್ತಾ ಇಲ್ಲ. ಒಂದು ನಾಟಿ ಹಸು ಇಟ್ಕೊಳ್ಳಿ ಅಂತ ಪಾಳ್ಯಕಾರರು ಕೂಡ ಹೇಳ್ತಾರೆ. ನಾನು ಕೂಡ ನಾಟಿ ಹಸು ನಮ್ಮ ಮನೇಲಿ ಇಟ್ಕೊಂಡಿದ್ದೀನಿ. ಅದರ ಘನ ಜೀವ ಜೀವಾಮೃತ ಮತ್ತು ಜೀವಾಮೃತವನ್ನು ನಾನು ಸುಳ್ಳು ಹೇಳನ್ನು ಹೇಳೋದು ಬೇಡ. ಈ ಭೂಮಿ ಮೇಲೆ ಕೂತಿ ನಾನು ಘನ ಜೀವಾಮೃತನ ಇಲ್ಲಿವರೆಗೂ ಉಪಯೋಗಿಸಿಲ್ಲ, ಮುಂದಕ್ಕೆ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನಗೆ ಜೀವಾಮೃತನೇ ಒಂದು ಅದ್ಭುತವಾದ ಶಕ್ತಿಯನ್ನು ಇಲ್ಲಿ ಕ್ರಿಯೇಟ್ ಮಾಡಿದೆ. ಘನ ಜೀವಾಮೃತ ಮಾಡಬಾರ್ದು ಅಂತ ಏನಿಲ್ಲ, ಘನ ಜೀವಾಮೃತ ಮಾಡಿ ಅದು ಮಳೆ ಆಧಾರಿತ ಭೂಮಿಗಳಿಗೆ ಜೀವ ಹಸು ಇದ್ದ ಮೇಲೆ ಏಕದಳದಲ್ಲಿ ದ್ವಿದಳ ಅಂತ ಇದ್ದಾಗ ಬರೀ ಜೀವಾಮೃತ ಸಾಕು ಅಂತ ಇಷ್ಟು ದಿನ ನಾನು ಅಂದ್ಕೊಂಡು ಮಾಡ್ಕೊಂಬಂದಿದ್ದೀನಿ. ಎಲ್ಲೂ ಕೂಡ ಬೆಳೆಗಳು ನನಗೆ ಮೋಸ ಮಾಡಿಲ್ಲ. ಅದ್ಭುತವಾಗಿ ಆರೋಗ್ಯಕರವಾಗಿ ಯಾವುದೇ ರೀತಿಯ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಆಮಿಷ ಒಳದನೆ ಆರೋಗ್ಯಕರವಾಗಿ ಮರಗಿಡಗಳು ಬರ್ತಿದೆ. ಅದನ್ನು ನೋಡೋಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ ಕೂಡ.
ಇದನ್ನು ಸ ಚಾಚು ತಪ್ಪದೆ ನಾನು ಪಾಲಿಸ್ಕೊಬಂದಿದ್ದೀನಿ. ಎಲ್ಲೂ ಕೂಡ ಖಾಲಿ ಜಮೀನಿಗೆ ನಾನು ಜೀವಾಮೃತನ ಕೊಡಲ್ಲ. ತೇವಾಂಶ ಮತ್ತು ಹೊದಿಕೆ, ಜೀವಂತ ಹೊದಿಕೆನಾಗಿರ್ಬೋದು, ಸಜೀವನ ಹೊದಿಕೆನಾಗಿರ್ಬೋದು. ನನ್ನ ತೋಟದಲ್ಲಿ ನೀವು ಬಂದು ನೋಡಿದರೆ ಜೀವಂತ ಹೊದಿಕೆ ಎಲ್ಲ, ಜೀವಂತ ಹೊದಿಕೆ ಅಂದರೆ ಏಕದಳದಲ್ಲಿ ದ್ವಿದಳ. ಅಂದರೆ ಈ ತೋಟ ನನ್ನದು ಇನ್ನೂ ಕೂಡ ನಾಲ್ಕು ವರ್ಷದಾದ್ರಿಂದ ಸೂರ್ಯನ ಕಿರಣಗಳು ಇನ್ನೂ ಸ್ವಲ್ಪ ಬೀಳ್ತಿದೆ. ಸೊ ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ದ್ವಿದಳಗಳನ್ನ ಬೆಳಕ ಬರ್ತಾ ಇದ್ದೀನಿ. ದ್ವಿದಳ ಅಂದರೆ ಉಳುಮೆ ಮಾಡ್ದಂತೆ. ಈ ಫಸ್ಟೇ ನಾನು ಬ್ರಷ್ ಕಟ್ಟರ್ ಹೊಡೆಯೋಕ್ಕಿಂತ ಮುಂಚೆ ಏನು ಬೆಳೆದಿರುತ್ತದೆ ಸೊಪ್ಪು, ಆ ಸೊಪ್ಪು ಸಂಪೂರ್ಣ ಆಯುಸ್ಸನ್ನು ಕಳ್ಕೊಂಡಿರಬೇಕು. ಅಂಥ ಟೈಮ್ನಲ್ಲಿ ಫಸ್ಟ್ ಕಾಳು ಎರಚ್ಬಿಡ್ತೀನಿ ಒಳಗಡೆ. ಅದಾದಮೇಲೆ ಇದೆಲ್ಲ ಕೆಲಸ ಮಳೆ ಆದಾಗ ಮಾಡ್ತೀನಿ ನಾನು. ಮಳೆ ಇವತ್ತು ಮಳೆ ಹೋಯ್ತು ಚೆನ್ನಾಗೆ, ನಾಳೆ ಬೆಳಿಗ್ಗೆ ಏನು ಮಾಡ್ತೀನಿ, ಕಾಳನ್ನು ಎರಚುತ್ತೀನಿ ಅದ್ರ ಒಳಗೆ. ಎರಚ್ಬಿಟ್ಟು ಅದ್ರ ಮೇಲೆ ನಾನು ಬ್ರಷ್ ಕಟ್ಟರ್ ಹೊಡಿತೀನಿ. ಬ್ರಷ್ ಕಟ್ಟರ್ ಹೊಡೆದಾಗ ಸೊಪ್ಪೆಲ್ಲ ಮೇಲೆ ಮುಚ್ಕೊಳ್ಳುತ್ತೆ. ನೂರಕ್ಕೆ ಕಮ್ಮಿ ಕಮ್ಮಿ ಅಂದರೂ ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ದ್ವಿದಳ ಧಾನ್ಯಗಳು ಅಲ್ಲಿ ಬೆಳೆಯುತ್ತೆ. ಬೆಳೆದಾಗ ನಾನು ಅದಕ್ಕೆ ಜೀವಾಮೃತವನ್ನು ಕೊಟ್ಕೊಂಡ್ಬಿಡ್ತೀನಿ. ಅಲ್ಲಿ ಬೆಳೆ ಸಂಯೋಜನೆ ಆಗ್ತು, ಮತ್ತು ಏಕದಳದಲ್ಲಿ ದ್ವಿದಳದ ಅನ್ನೋ ಒಂದು ಕಾನ್ಸೆಪ್ಟ್ ಆಗ್ತು. ಅತ್ಯುತ್ತಮವಾಗಿ ಅದ್ಧೂರಿಯಾಗಿ ನನ್ನ ತೋಟದಲ್ಲಿ ಇವತ್ತು ಬೆಳೆಗಳು ಬರ್ತಿದೆ ಕೂಡ. ಇಷ್ಟು ನಿಖರವಾಗಿ ನಿಮಗೆ ಹೇಳಬಲ್ಲೆ. ನೀವು ಇದನ್ನು ಏನಾದರೂ ಪ್ರಮಾಣಿಸಿ ನೋಡಬೇಕು ಅಂತ ನನ್ನ ಬಳಿ ಬಂದರೆ ನಾನು ಚಂದಗಾಲು, ಕೆ ಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆ, ಇಲ್ಲಿ ನಿಮಗೆ ಸಿಗ್ಬೋಲ್ಲೆ. ನನ್ನ ತೋಟದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಕೂಡ ನಾನು ಹೇಳಬಲ್ಲೆ. ಇದು ನನಗೆ ತುಂಬ ಖುಷಿಯಾಗುತ್ತೆ ಕೂಡ. ಈ ಈ ಈ ಕೃಷಿನ ಅಳವಡಿಸ್ಕೊಂಡು ಈಗ ನನ್ನ ದಿನನಿತ್ಯ ಕೆಲಸಗಳು ಮತ್ತು ನನ್ನ ಮನೆಯ ಕೆಲಸಗಳಾಗಿರ್ಬೋದು, ಮತ್ತು ಕೃಷಿಗೆ ಬೇಕಾಗಿರುವಂಥ ಲೇಬರ್ಗಳ ಸಮಸ್ಯೆ ಆಗಿರ್ಬೋದು, ರಾಸಾಯನಿಕಗಳ ಸಮಸ್ಯೆ ಆಗಿರ್ಬೋದು, ಕೊಟ್ಟಿಗೆಗಳ ಸಮಸ್ಯೆಗಳ ಸ ಕೊಟ್ಟಿಗೆ ಗೊಬ್ಬರಗಳ ಸಮಸ್ಯೆ ಆಗಿರ್ಬೋದು, ಸಂಪೂರ್ಣ ಇವತ್ತು ಬ ನನ್ನ ಭೂಮಿಗೆ ನಿರ್ಬಂಧಗೊಳಿಸಿದ್ದೀನಿ. ಯಾಕೆ ಅಂದರೆ ಇಲ್ಲಿಗೆ ಯಾವುದೇ ಅವಶ್ಯಕತೆ ಇಲ್ಲ, ಲೇಬರ್ಸ್ ಅವಶ್ಯಕತೆ ಇಲ್ಲ, ಮತ್ತು ಕೊಟ್ಟಿಗೆ ಗೊಬ್ಬರಗಳ ಅವಶ್ಯಕತೆ ಇಲ್ಲ, ಮತ್ತು ಉಳುಮೆ ಟ್ರ್ಯಾಕ್ಟರ್ಗಳ ಅವಶ್ಯಕತೆ ಇಲ್ಲ, ಟಿಲ್ಲರ್ಗಳ ಅವಶ್ಯಕತೆ ಇಲ್ಲ. ಇಲ್ಲಿ ಬೇಕಾಗಿರುವುದು ಒಂದೇ ಒಂದು ಬ್ರಷ್ ಕಟ್ಟರ್. ಈ ಬ್ರಷ್ ಕಟ್ಟರ್ ಸಾಧನ ಒಂದು ನಿಮ್ಮ ಹತ್ರ ಇದ್ದರೆ ನೀವು ವರ್ಷದಲ್ಲಿ ಎರಡು ಬಾರಿ ಈ ಬ್ರಷ್ ಕಟ್ಟರ್ ಹೊಡ್ಕೊಂಡು ಏಕದಳದಲ್ಲಿ ದ್ವಿದಳ ಜೀವಾಮೃತ ಕೊಟ್ಟು ಬಂದಲ್ಲಿ ನೀವು ಅದ್ಭುತವಾದ ಒಬ್ಬ ಕೃಷಿಕ ಆಗ್ತೀರಾ. ಕೊನೆ ಕೊನೆಗೆ ಈ ಸರ್ ಈಗ ನೀವು ಹೇಳ್ತೀರಾ ಮೋನೋಕ್ರಾಫ್ಟ್ ಮಾಡ್ಕೊಂಡಿದ್ದೀರಾ ನೀವು ಅಂತ ಹೇಳ್ಬೋದು, ಕ್ವಶನ್ ಕೇಳ್ತೀರಾ ಕೂಡ. ಸುಭಾಷ್ ಪಾಳೇಕರ್ ಕೂಡ ಈ ಈ ಮಾ ಈ ಕ್ವಶನ್ಗೆ ವಿರೋಧ ಕೂಡ. ಮೋನೋಕ್ರಾಫ್ಟ್ ಅವರು ಯಾವತ್ತೂ ರಮ ರಮ ರೆಕಮೆಂಡ್ ಮಾಡಲ್ಲ. ಯಾಕೆಂದರೆ ಯಾವುದೇ ಬೆಳೆಗಳಾಗಿರ್ಬೋದು ಅಲ್ಲಿ ಅದು ಎಲ್ಲ ರೀತಿಯ ಬೆಳೆಗಳ ಸಂಯೋಜನೆ ಇರಬೇಕು. ನಾನು ಕೂಡ ಇಷ್ಟು ವರ್ಷ, ಯಾಕಂದರೆ ಸುಭಾಷ್ ಪಾಳೇಕರ್ ಕೃಷಿಯನ್ನು ತಿಳಿಯೋಕ್ಕಿಂತ ಮುಂಚೆನೇ ಈ ಫೈವ್ ಲೇಯರನ್ನು ನಾನು ಅಳವಡಿಸ್ಕೋಬೇಕು ಅಂತ ಆಸೆ ಇತ್ತು. ಬಟ್ ನಾನು ಮಾಡ್ಕೊಳ್ಬೇಕಾದ್ರೆ ನನಗೆ ಆ ಸಂಪೂರ್ಣ ಜ್ಞಾನ ಇನ್ನೂ ನಾನು ತಿಳಿದಿರಲಿಲ್ಲ. ನಾನು ಏನು ಕೆಲಸ ಮಾಡಿದೆ ಅಂದರೆ, ಅಡಿಕೆ ತೋಟವನ್ನು ಬೀಜೋಪಚಾರ ಮಾಡಿ ಅಡಿಕೆ ಸಸಿಗಳನ್ನ ನೆಡ್ತೆ. ಆ ಬೀಜೋಪಚಾರ ಮಾಡಿ ನೆಟ್ಟಿದ ನಂತರ ಸಂಪೂರ್ಣವಾಗಿ ವಿವರವಾಗಿ ತಿಳಿತಾ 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 ಬಂದಿದ್ದೀನಿ. ಈ ಭೂಮಿನ ಫಲವತ್ತತೆ ಮಾಡ್ತಾ ಬರ್ತಾ ಇದ್ದೀನಿ. ಯಾವುದನ್ನು ನನ್ನ ಒಂದು ಎಕರೆ ತೋಟವನ್ನು ಫಲವತ್ತತೆ ಮಾಡೋದ್ರಲ್ಲಿ ನಾಲ್ಕು ವರ್ಷದಿಂದ ನಾನು ಚಟುವಟಿಕೆಯಲ್ಲಿದ್ದೀನಿ. ಒಂದು ನಾಟಿ ಹಸು ಇಟ್ಕೊಂಡು ಸಂಪೂರ್ಣವಾಗಿ ಅದರ ಗಂಧಲ ಮತ್ತು ಸಗಣಿ, ಜೀವಾಮೃತ, ಘನಜೀವಾಮೃತ, ಏಕದಳ ದ್ವಿದಳ ಅಂತ ಭೂಮಿಗೆ ಅದನ್ನು ಒದಗಿಸ್ತಾ ಹೊದಿಕೆಯನ್ನು ರೆಡಿ ಮಾಡ್ತಾ ಇದ್ದೀನಿ, ಲೇಯರ್ನ. ಈ ಲೇಯರ್ ಒಂದು ನನಗೆ ಇಷ್ಟು ಒಂದು ಐದು ವರ್ಷ ಆರು ವರ್ಷದಲ್ಲಿ ಅಡಿಕೆ ಮರ ಮೇಲೆ ಹೋದ ಮೇಲೆ ಯಾವ ಯಾವ ಗಿಡಗಳು ನೆರಳಿನಲ್ಲಿ ಆಧಾರಿತ ಬರುತ್ತದೆ ಅಂಥ ಕ್ರಾಫ್ಟ್ಗಳನ್ನು ನಾನು ಅಳವಡಿಸ್ತಾ ಇದ್ದೀನಿ ಕೂಡ. ಮೆಣಸು ಉದಾಹರಣೆಗೆ ಮೆಣಸು ಇರ್ಬೋದು, ಎರಡನೇದಾಗಿ ಕೋಕೋ ಇರ್ಬೋದು, ಮೂರನೇದಾಗಿ ಜಾಲಿಕಾಯಿ ಜಾಯಿಕಾಯಿ, ಇದನ್ನು ನಾನು ಮಾಡ್ತಾ ಬರ್ತಾ ಇದ್ದೀನಿ. ಮತ್ತು ತೆಂಗು ಆಲ್ರೆಡಿ ಹಾಕಿದೆ, ಒಳಗಡೆ ತೆಂಗು ಇದೆ, ಬಾಳೆ ಕೂಡ ಆಲ್ರೆಡಿ ಇದೆ ನನ್ನ ತೋಟದಲ್ಲಿ. ಕೆಲವು ಹಣ್ಣಿನ ಗಿಡಗಳು ಯಾವುದು ಪಪಾಯಿ, ಸೀಬೆ, ಸೀತಾಫಲ, ರಾಮಫಲ, ಮತ್ತು ನಿಂಬೆ, ಮತ್ತು ಬಾನ ಬಾಳೆಹಣ್ಣು, ಮತ್ತು ಇನ್ನೂ ಕೆಲವಾರು ಹಣ್ಣಿನ ಗಿಡಗಳು ನನ್ನ ಈ ಅಂಜೂರ ಇರ್ಬೋದು, ಇದೆಲ್ಲ ನನ್ನ ತೋಟದಲ್ಲಿ ಇದೆ. ಇದು ಬಿಸಿಲಿನಲ್ಲಿ ಇದೆ, ಅಂದರೆ ಬಾರ್ಡ್ ಬಾರ್ಡ್ರುಗಳಲ್ಲಿ ಈ ಗಿಡಗಳನ್ನು ನಾನು ಅಳವಡಿಸ್ಕೊಂಡಿದ್ದೀನಿ. ಏಕೆಂದರೆ ಖಾಲಿ ತೋಟಗಳನ್ನ ಮ ತೋಟಕ್ಕೆ ಬಂದರೆ ನಿಮಗೆ ಕೆಲವು ಹಣ್ಣುಗಳು ಸಿಗಕ್ಕೆ ತಿನ್ನೋಕ್ಕಾದರೂ ಸಿಗಬೇಕು. ಆ ಪ್ರಕ್ರಿಯೆಯಲ್ಲಿ ನನ್ನ ಮನೆಗಾಗುವಂಥ ಹಣ್ಣುಗಳ ಗಿಡಗಳನ್ನ ಬಾರ್ಡ್ರುಗಳಲ್ಲಿ ಮಾಡ್ಕೊಂಡಿದ್ದೀನಿ. ಒಂದು ಎಕರೆ ಜಮೀನು, ಒಂದು ನಾಟಿ ಹಸು ನಿಮ್ಮ ಹತ್ರ ಇದ್ದರೆ ಪಾಳೇಕರ್ ಕೃಷಿಲಿ ನೀವೇ ಅಪ್ಪಟ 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 ಚಿನ್ನ ಇದ್ದಂಗೆ ಇದು. ಯಾಕೆ ಅಂದರೆ ಒಂದು ನಾಟಿ ಹಸು ನಿಮಗೆ ಅಷ್ಟೊಂದು ಶಕ್ತಿ ಕೊಡುತ್ತೆ ಅಂತ ಆ ಮಹಾಂಬಾವರು ನಿಮಗೆ ಬುಕ್ಕಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸುಭಾಷ್ ಪಾಳೇಕರ್ ಕೃಷಿನ ಈಗ ಅರ್ಥ ಆಗಿರಬೇಕು ನೀವು ಯಾಕೆ ಮಾಡಬೇಕು ಅಂತ. ಒಂದು ರೂಪಾಯಿ ಆಕಾಂಕ್ಷೆ ಇಲ್ದೇ ಸಮಾಜಕ್ಕೆ ತಮ್ಮದೇ ಆದಂಥ ಸೇ ಈಗ ಯಾರು ನೀವು ಸಾಲು ಮರದ ತಿಮ್ಮಕ್ಕ ಆಗಿರ್ಬೋದು ನಮ್ಮ ಕರ್ನಾಟಕದಲ್ಲಿ ಇನ್ನೂ ಹಲವಾರು ಮಂದಿಗಳು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರೆಲ್ಲ ನೋಡ್ಬೋದು, ಸಮಾಜಕ್ಕಾಗಿ ನಮ್ಮ ಜನಕ್ಕಾಗಿ ಉಚಿತವಾದ ಸೇವೆಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಮಹಾರಾಷ್ಟ್ರದ ಈ ಪುಣ್ಯಾತ್ಮ ಭೂಮಿಗೆ ತಾವು ಓದಿರುವ ವಿದ್ಯೆಯನ್ನು ಎಲ್ಲಾದರೂ ಮಾರಿದರೆ ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಹಣ ಬರುತ್ತೆ. ಆದರೂ ಕೂಡ ಎಲ್ಲೂ ಕೂಡ ತಮ್ಮನ್ನು ತಾವು ಮಾರ್ಕೊಳ್ದೇ ಅವರು ಬರೆದಿರುವಂಥ ಪುಸ್ತಕಗಳನ್ನು ಮಾರುತ್ತಾ ಆ ಪುಸ್ತಕದಲ್ಲಿ ಜ್ಞಾನವನ್ನು ಜನಗೆ ಹಂಚುತ್ತಾ ಉಚಿತವಾದ ಸೇವೆಗಳನ್ನು, ಆಂದೋಲನಗಳನ್ನು ಕರ್ನಾಟಕದಾದ್ಯಂತ, ಭಾರತದ ಆದ್ಯಂತ ತಮ್ಮ ಉಚಿತವಾದ ಸೇವೆಗಳನ್ನು ಒದಗಿಸ್ತಾ ಬಂದಿದ್ದಾರೆ. ಅಂಥ ವ್ಯಕ್ತಿಯನ್ನು ದಯವಿಟ್ಟು ಯಾರೂ ದೂರಕ್ಕೆ ಹೋಗಬೇಡಿ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕ್ಕೂ ಹೋಗಬೇಡಿ ಅಂತ ನಾನು ಪ್ರಾರ್ಥನೆ ಮಾಡಿಕೊಳ್ತೀನಿ. ಯಾಕೆಂದರೆ ಒಬ್ಬ ಯುವಕ ಇವತ್ತು ಕೆಲಸ ಕಾರ್ಯಗಳು ಏನು ನಾನು ಹೊರಗಡೆ ಕೆಲಸಕ್ಕೆ ಹೋಗ್ತಿದ್ದೆ ಸಂಪೂರ್ಣವಾಗಿ ನಿಲ್ಲಿಸಿ ನನ್ನ ಚಿಕ್ಕ ಚಿಕ್ಕ ಮಕ್ಕಳುಗಳಿದ್ದಾರೆ, ಆ ಮಕ್ಕಳುಗಳಿಗೋಸ್ಕರ ಮತ್ತು ಈ ಭೂಮಿನ ಉಳಿಸೋಕ್ಕೋಸ್ಕರ ಇವತ್ತು ಅದ್ಭುತವಾದ ಒಂದು ಕಾರ್ಯಕ್ಕೆ ಕೈದೊಡ್ಗಿ ನಾನು ಕೈಗೊಂಡಿದ್ದೀನಿ. ಈ ಭಾಗದಲ್ಲಿ ನಾನು ಕೈಗೊಂಡು ಸಕ್ಸಸ್ ಕಂಡ ಮೇಲೆ ಇನ್ನೂ ಹಲವಾರು ರೈತರುಗಳು, ನನ್ನ ಮಗನೂ ಕೂಡ ಆ ದಾರಿಯಲ್ಲಿ ಇಡ್ತಾನೆ, ಅವ್ನಿಗೆಲ್ಲೂ ಹೊರಗಡೆ ಕೆಲಸಕ್ಕೆ ಹೋಗುವಂಥ ಅವಶ್ಯಕತೆ ಇರಲ್ಲ. ಆ ಶಕ್ತಿನ ನಾನು ಈ ಭೂಮಿಲಿ ಕೊಟ್ಟಿರ್ತೀನಿ. ಆ ಶಕ್ತಿನೇ ನಮ್ಮ ಸುಭಾಷ್ ಪಾಳೇಕರ್ ಕೃಷಿ.
ಈ ಕೃ ಈ ಕೃಷಿಯನ್ನು ನಾವು ಇದಕ್ಕಾಗಿ ನಾವು ಪಾಳೇಕರ್ ಕೃಷಿ ಅಂತ ಹೇಳಲೇಬೇಕಾಗಿದೆ. ಅವರು ನಮಗೆ ಯಾರೂ ಇಲ್ಲದಂಥ ಟೈಮ್ನಲ್ಲಿ, ಇವತ್ತು ಕುಳುಗೆಟ್ಟೋಗಿರುವಂಥ ಟೈಮ್ನಲ್ಲಿ, ಯಾರೂ ಕೂಡ ನಿಮಗೆ ಸತ್ಯವನ್ನು ಮಾಹಿತಿಯನ್ನು ನೀಡದ ಟೈಮ್ನಲ್ಲಿ ಒಂದು ಅದ್ಭುತವಾದ ಪುಸ್ತಕಗಳನ್ನು ಬರೆದು ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಪುಸ್ತಕ ಆಗಿರ್ಬೋದು, ತತ್ವಶಾಸ್ತ್ರ ಮತ್ತು ತಂತ್ರಜ್ಞಾನ ಬುಕ್ಕು ಇನ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ರಿಲೀಸ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಲ್ಲಿ ತತ್ವಶಾಸ್ತ್ರ ಮತ್ತು ತಂತ್ರಜ್ಞಾನ ಬುಕ್ನ ಬರೆದಿದ್ದಾರೆ. ತುಂಬ ಅದ್ಭುತವಾದ ಬುಕ್ಕನ್ನು ಮಾಡಿದ್ದಾರೆ. ಏನು ಮುಂದೆ ಖರ್ಚಾಗ್ತಿತ್ತು ಆ ಖರ್ಚನ್ನು ಕೂಡ ಜೀರೋ ಇನ್ ಅಂದರೆ ಸ್ವಲ್ಪ ಮಟ್ಟಿಗೆ ಇಳಿಸಿದ್ದಾರೆ ಕೂಡ. ಮೊದಲೆಲ್ಲ ನಾವು ಎರಡು ಕೆ ಜಿ ಬೆಲ್ಲಗಳು ಹಾಕಿ, ಎರಡು ಕೆ ಜಿ ದ್ವಿದಳ ಧಾನ್ಯಗಳು ಹಾಕಿ, ಒಂದು ಇಡೀ ಬದದ ಮಣ್ಣು, ಮತ್ತು ಹತ್ತು ಲೀಟ್ರು ಹತ್ತು ಕೆ ಜಿ ಸಗಣಿ, ಹತ್ತು ಲೀಟ್ರು ಗಂಧಲ ಹಾಕಿ ಜೀವಾಮೃತವನ್ನು ಮಾಡ್ತಿದ್ದೋ. ಈಗ ನಮ್ಮ ಗುರುಗಳು, ಮಹಾನ್ ಗುರುಗಳು ಕಮ್ಮಿ ಮಾಡಿದ್ದಾರೆ ಅದನ್ನು. ಒಂದು ಕೆ ಜಿ ದ್ವಿದಳ ಧಾನ್ಯ ಹಸಿಟ್ಟು, ಒಂದು ಕೆ ಜಿ ಬೆಲ್ಲ, ಹತ್ತು ಲೀಟ್ರು ಇಂದ ಐದು ಲೀಟ್ರು ಗಂಧಲ, ಹತ್ತು ಕೆ ಜಿ ಸಗಣಿ, ಮತ್ತು ಒಂದು ಇಡೀ ಬದದ ಮಣ್ಣು. ಇದನ್ನು ಮಾಡಿದರೆ, ಒಂದು ಬಾರಿ ಮಾಡಿದರೆ ನೀವು ಅದನ್ನೇ ಎರಡನೇ ಬಾರಿ ಕೂಡ ಕೊಡಬಹುದು. ಈ ಮಹತ್ವವಾದ ಒಂದು ನಿರ್ಧಾರವನ್ನು ಅವರು ಪ್ರಾಮಾಣಿಸಿ ನೋಡಿ, ನೀವೇನು ಎರಡು ಕೆ ಜಿ ಹಾಕ್ತಿದ್ರಿ ಅದೇ ಎರಡು ಕೆ ಜಿ ಶಕ್ತಿ ಒಂದೇ ಕೆ ಜಿಯಲ್ಲಿ ಸಿಗುತ್ತೆ ಇವತ್ತು. ಅದನ್ನು ಪ್ರಾಮಾಣಿಸಿ ನೋಡಿ ಅವರು ಇವಾಗ ಈ ಹೊಸ ಬುಕ್ನಲ್ಲಿ ನಮಗೆ ರಿಲೀಸ್ ಮಾಡಿದ್ದಾರೆ ಕೂಡ. ಅದನ್ನು ನಾವು ಪ್ರಾರಂಭಿಕವಾಗಿ ಮಾಡಿಕೊಂಡು ಬರ್ತಾ ಇದ್ದೀನಿ ಈಗ. ತುಂಬ ಅದ್ಭುತವಾದ ರಿಸಲ್ಟು. ನಮಗೇನು ಎರಡು ಕೆ ಜಿಲಿ ಸಿಕ್ತಿತ್ತು ಆ ರಿಸಲ್ಟ್ ಇವತ್ತು ಒಂದು ಕೆ ಜಿಲಿ ಸಿಗ್ತಿದೆ. ನೀವು ನೀವು ನನ್ನ ಪಕ್ಕದ ವೀಡಿಯೋಗಳಲ್ಲಿ ನೋಡ್ಬೋದು, ನನ್ನ ತೋಟದ ಚಿತ್ರಗಳು ಬರ್ತಾ ಇರ್ತದೆ, ಯಾಗಿದೆ ನನ್ನ ತೋಟ ಅನ್ನೋದು ಆ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ Nimma Halli Madhu ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಪ್ರಾಮಾಣಿಕವಾಗಿ ನಾವು ಸತ್ಯವನ್ನು ಹೇಳೋಣ. ತೋಟದಲ್ಲಿ ಕೂತು ಮಾತಾಡಬೇಕಾದ್ರೆ ನೀವು ಏನಾದರೂ ಕ್ವಶನ್ಗಳು ಹಾಕಿದ್ರೆ ನಾನು ಖಂಡಿತ ಅದಕ್ಕೆ ಉತ್ತರವನ್ನು ಹೇಳಬಲ್ಲೆ. ನನಗೆ ತಿಳಿದಿರುವಂಥ ಈ ನಾಲ್ಕರಿಂದ ಐದು ವರ್ಷದಲ್ಲಿ ನಾನು ಏನು ತಿಳಿದಿದ್ದೀನಿ ಅದನ್ನು ಸತ್ಯವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನಾನು ಸಂಪೂರ್ಣವಾಗಿ ತಿಳಿದೀನಿ ಸುಭಾಷ್ ಪಾಳೇಕರ್ ಕೃಷಿ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ನಾನು ಏನು ಅಳವಡಿಸ್ಕೊತಾ ಇದ್ದೀನಿ ಒಂದು ಎಕರೆನೇ ಅದನ್ನು ಪ್ರಾಮಾಣಿಕವಾಗಿ ಹೇಳ್ತಾ ಹೋಗ್ತಾ ಇದ್ದೀನಿ. ಯಾಕೆಂದರೆ ನಾನು ರಾಸಾಯನಿಕವನ್ನು ಉಪಯೋಗಿಸ್ತಾ ಇಲ್ಲ, ಕೊಟ್ಟಿಗೆ ಗೊಬ್ಬರಗಳನ್ನು ಉಪಯೋಗಿಸ್ತಾ ಇಲ್ಲ. ಒಂದು ನಾಟಿ ಹಸುವಿನ ಸಂಪೂರ್ಣವಾದ ಗಂಧ ಮತ್ತು ಸಗಣಿ ಜೀವಾಮೃತ ಏಕದಳ ದ್ವಿದಳ ಮಾಡ್ತಾ ನಾನು ನನ್ನ ತೋಟವನ್ನು ಮೇಲೆ ಕೇಳಿಸ್ತಾ ಇದ್ದೀನಿ. ಯಾಕೆಂದರೆ ಎಲ್ಲರಿಗೂ ಕೂಡ ಪ್ರಾರಂಭಿಕವಾಗಿ ಖರ್ಚುಗಳು ಜಾಸ್ತಿ ಬರುವುದು, ಸಸಿ ಮಗು ಆಗಿರ್ಬೋದು ಮಕ್ಕಳಾಗಿರ್ಬೋದು ಬೆಳೆಸ್ಬೇಕಾದ್ರೆ ಖರ್ಚುಗಳು ಬರೋದು. ಅವನು ದುಡಿಯೋಕ್ಕೆ ಸ್ಟಾರ್ಟ್ ಆದಾಗ ಖರ್ಚುಗಳು ಕಂಡು ಬರಲ್ಲ. ನಿಮಗೆ ಆ ಖರ್ಚು ಉಳಿಬೇಕಂದ್ರೆ ನಮ್ಮ ಪಾಳೇಕರ್ ಕೃಷಿನ ಅಳವಡಿಸ್ಕೊಳ್ಳಿ. ಅದ್ಭುತವಾದ ರಿಸಲ್ಟ್ ಇದೆ. ಸುಭಾಷ್ ಪಾಳೇಕರ್ ಕೃಷಿ ಅಳವಡಿಸ್ಕೊಂಡು ಹೆಮ್ಮೆಯಿಂದ ಹೇಳಿ ನಾವು ಪಾಳೇಕರ್ ಕೃಷಿಕರು ಅಂತ. ಭಾರತದಲ್ಲಿ ಒಬ್ಬ ವ್ಯಕ್ತಿ ಪ್ರಾಮಾಣಿಕವಾಗಿ ಕೃಷಿಯನ್ನು ಅಳವಡಿಸ್ಕೊ ಆ ಕೃಷಿ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಯಾವ್ದಾದ್ರು ಒಬ್ಬ ವ್ಯಕ್ತಿ ಯಾವುದೇ ಆಕಾಂಕ್ಷೆ ಇಲ್ದಾನೆ, ಹಣದ ಆಕಾಂಕ್ಷಣೆ ಇಲ್ದಾನೆ, ಯಾವುದೇ ರೀತಿಯ ಒಂದು ರೂಪಾಯಿ ಖರ್ಚನ್ನು ದುಡ್ಡನ್ನು ನಿಮ್ಮ ಹತ್ರ ಖರ್ಚು ಮಾಡಿಸ್ತಾನೆ ನಿಮಗೆ ಆ ಒಬ್ಬ ಕೃಷಿಗ ಕೃಷಿಯನ್ನು ಇಲ್ಲಿ ಇರುವ ಸತ್ಯಗಳನ್ನು ಹೇಳ್ತಾ ಇದ್ದಾರೆ ಅಂತ ಒಬ್ಬ ಏಕೈಕ ವ್ಯಕ್ತಿ ಇದ್ದಾರೆ ಅಂದರೆ ಅದು ನಮ್ಮ ಸುಭಾಷ್ ಪಾಳೇಕರ್ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡಿಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಹಿಂದೆ ತುಂಬ ಮಹನೀಯರು ಹೇಳಿದ್ದಾರೆ, ಅದನ್ನು ಎಲ್ಲೋ ಒಂದು ಕಡೆ ಅವರು ಇನ್ನೂ ಬೆಳಕಿಗೆ ಬರಬೇಕಾಯ್ತು, ಆಂದೋಲನಗಳನ್ನು ಹೇಳ್ಬೇಕಾಯ್ತು, ಇಡಬೇಕಾಯ್ತು. ತಾವು ಪುಸ್ತಕಗಳನ್ನು ಬರೆದಿದ್ದಾರೆ, ತುಂಬ ಜನ ಕೇಳ್ಪಟ್ಟಿದ್ದೀನಿ. ಸುಮ್ಮನೆ ಅವ್ರ ಬಗ್ಗೆ ತಿಳಿದೇನೆ ಮಾತಾಡೋದು ಬೇಡ, ಅವ್ರ ಹೆಸರುಗಳನ್ನು ಹೇಳೋದು ಬೇಡ. ಯಾಕಂದರೆ ನಾನು ಯಾವುದೇ ವ್ಯಕ್ತಿ ಬಗ್ಗೆ ನಾನು ಮಾತಾಡಬೇಕಂದ್ರೆ ಆ ವ್ಯಕ್ತಿ ಬಗ್ಗೆ ಸಂಪೂರ್ಣವಾಗಿ ನಾನು ತಿಳಿದಿರಬೇಕು. ಆ ವ್ಯಕ್ತಿಯ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡೋದು ಬೇಡ. ನಾನು ಸ್ವಲ್ಪ ಮಟ್ಟಿಗೆ ಸುಭಾಷ್ ಪಾಳೇಕರ್ ಅವರ ಬಗ್ಗೆ ತಿಳಿದಿರೋದ್ರಿಂದ ಅವರ ಬಗ್ಗೆ ಮಾತ್ರ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಅವರು ಎಷ್ಟು ಅವರ ಕೃಷಿಗಳು ಕೂಡ ಸಕ್ಸಸ್ ಕೂಡ ಆಗ್ತಿದ್ದೀನಿ ಕೂಡ, ತುಂಬ ಅದ್ಧೂರಿಯಾದ ಒಂದು ರಿಸಲ್ಟು ಕೂಡ ನನ್ನ ತೋಟದಲ್ಲಿ ಬರ್ತಿದೆ. ಅದನ್ನು ಮುಂದಿನ ದಿನಗಳಲ್ಲಿ ನೀವು ಈ ಚಾನಲ್ನ ಫಾಲೋ ಮಾಡ್ತಾ ಇದ್ದರೆ ನಾನು ನಿಮಗೆ ಎಳೆ ಎಳೆಯಾಗಿ ಎಲ್ಲನೂ ಹೇಳ್ತಾ ಹೋಗ್ತೀನಿ. ಎಲ್ಲರೂ Nimma Halli Madhu YouTube ಚಾನಲ್ನ ಸಪೋರ್ಟ್ ಮಾಡಿ. ಮತ್ತು ಈ ಕೃಷಿನ ಯುವಕರುಗಳು ಈಗ ಕೃಷಿಗೆ ಬರ್ತಾರೋರಿಗೆ ಪ್ರಾಮಾಣಿಕವಾಗಿ ನಾವು ಹೇಳೋಣ, ಮತ್ತು ಒಂದು ಸದೃಢವಾದ ಕರ್ನಾಟಕವನ್ನು ಕಟ್ಟೋಣ, ಮತ್ತು ಸದೃಢವಾದ ಭಾರತವನ್ನು ಕಟ್ಟೋಣ. ಈ ಕೃಷಿಯಲ್ಲಿ ಸಕ್ಸಸ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಇದೆ, ಏನೂ ಡೌಟ್ ಬೇಡ. ನಿಮ್ಗೆ ಏನೇ ಡೌಟ್ ಇದ್ದರೂ Nimma Halli Madhu YouTube channel ಇದೆ, ಮತ್ತು ನಾನಿದ್ದೀನಿ. ನನಗೆ ನೀವು ನಿರಂತರವಾಗಿ ಸಂಪರ್ಕಿಸ್ಬೋದು. ನನ್ನ ಅಡ್ರೆಸ್ ಕೂಡ ಇದೆ, ನನ್ನ ಫೋನ್ ನಂಬರು ಕೂಡ ಹಾಕಿರ್ತೀನಿ. ಖಂಡಿತ ಈ ಕೃಷಿಲಿ ಸಕ್ಸಸ್ ಇದೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ದಯವಿಟ್ಟು ಎಲ್ಲ Nimma Halli Madhu YouTube ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್.